Hi friends, welcome back to my channel. ನಾನು Rani Naganna. ಬನ್ನಿ ಇವತ್ತು ಅತಿ ಹೆಚ್ಚು ವಿಟಮಿನ್ ಪ್ರೋಟೀನ್ಸ್ಗಳನ್ನು ಉಳ್ಳುವಂತಹ ಕ್ಯಾರೆಟು, ಬೀನ್ಸು, ಹೆಸರು ಕಾಳನ್ನ ಬಳಸಿ ಪಲ್ಯ ಮತ್ತು ಬಸ್ಸಾರು ಮಾಡೋಣ. ಎರಡೂ ರುಚಿಕರವಾಗಿರುತ್ತೆ. ನಾನು ಮಾಡೋ ಮೆಥಡಲ್ಲಿ ಮಾಡಿ ನೋಡಿ. ಬೀನ್ಸ್ನಲ್ಲಿ vitamin K, vitamin C, vitamin A ಅಂ ಅಂಶಗಳು ಹೊಂದಿದೆ. ಹಾಗೆ ಬೀನ್ಸ್ನಲ್ಲಿ ನೂರೈವತ್ತಕ್ಕೂ ಹೆಚ್ಚು ಬಗೆಯ ಬೀನ್ಸ್ ಪ್ರಪಂಚದಾದ್ಯಂತ ಇದೆ ಅಂತ ಹೇಳಲಾಗುತ್ತೆ. ಹಾಗೆಯೇ ಹೆಸರು ಕಾಳಿನಲ್ಲೂ ಅತಿ ಹೆಚ್ಚು ಪ್ರೋಟೀನ್ ಅಂಶವನ್ನು ಹೊಂದಿದೆ. ನಮಗೆಲ್ಲ ಗೊತ್ತಿರುವಂತೆ ಕ್ಯಾರೆಟಲ್ಲಿ ಶೇಕಡ ತೊಂಬತ್ತೈದರಿಂದ ತೊಂಬತ್ತಾರರಷ್ಟು ನೀರಿನ ಅಂಶವನ್ನು ಹೊಂದಿರುತ್ತೆ. ಬನ್ನಿ ನೋಡೋಣ ಈಗ ಹೇಗೆ ಮಾಡೋದು ಅಂತ. ಹೆಸರು ಕಾಳು ಮತ್ತು ಕ್ಯಾರೆಟು, ಬೀನ್ಸು ಎರಡನ್ನೂ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಒಂದು ಲೋಟ ಹೆಸರು ಕಾಳು ತೊಗೊಂಡು ಬೇಯಿಸಿ ಕಟ್ ಮಾಡಿ ಕುಕ್ಕರಲ್ಲಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಹೀಗೆ ಬೇಯಿಸ್ಕೋಬೇಕು. ಬೆಂದಿರುವಂತಹ ಈ ಕಾಳುಗಳಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈ ಥರ ಬೇಯಿಸ್ಕೊತಾ ಇರಬೇಕು. ಇದು ಬೆಂದ ನಂತರ ಬಸ್ಕೊಂಡು ಬಸ್ಕೊಂಡು ಕಾಳು ಮತ್ತು ನೀರನ್ನ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಈಗ ಒಗ್ಗರಣೆಗೆ, ಸಾಂಬಾರು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಎರಡು ಮೆಣಸೆಹಣ್ಣು, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಟೊಮೊಟೊ, ಹುಣಸೆ ರಸ, ಸಾಂಬಾರು ಬಸ್ದು ಇಟ್ಟಿರೋಂಥ ನೀರು, ಪಲ್ಯ ಮತ್ತು ತರಕಾರಿ ಎರಡನ್ನೂ ಬಸ್ದಿಟ್ಟಿರೋಂಥ ನೀರು, ಹಾಗೆ ಕೊತ್ತಂಬರಿ ಸೊಪ್ಪು. ಬನ್ನಿ ಈಗ ಇದನ್ನೆಲ್ಲ ಬಳಸಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸ್ಟವ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಒಂದು ಲೈಕ್ ಕೊಡಿ. ಯಾರಿಗಾದರೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಮಾಡೋ ರೀತಿ ಮಾಡಿ ನೋಡಿ, ಖಂಡಿತ ಚೆನ್ನಾಗಿರುತ್ತೆ bassaru ಮತ್ತು ಪಲ್ಯ ಎರಡೂ. ಸಾಸಿವೆ ಹಾಕೋಣ. ಸಾಸಿವೆ ಸ್ವಲ್ಪ ಸಿಡಿದ ನಂತರ, ಬೆಂದ ನಂತರ ಇದಕ್ಕೆ ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಮೆಣಸೆಹಣ್ಣು. ಫ್ಲೇಮ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಒಗ್ಗರಣೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ, ಕರಿಬೇವಿನ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲವನ್ನು ಒಂದು ಹದಕ್ಕೆ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಇದಕ್ಕೆ ಟೊಮೊಟೊ ಆ್ಯಡ್ ಮಾಡೋಣ. ಟೊಮೊಟೊನ ತುಂಬ ಚೆನ್ನಾಗಿ ಸಾಫ್ಟ್ ಆಗೋ ಥರ ಬೇಯಿಸ್ಕೋಬೇಕು, ಆಗಲೇ bassaru ತುಂಬ ಚೆನ್ನಾಗಿರೋದು. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ ಬೇಯಿಸಬೇಕು. ಟೊಮೊಟೊಗೆ ಉಪ್ಪನ್ನು ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ನೀರಿನ ಅಂಶ ಟೊಮೊಟೊಯಿಂದ ಬಿಟ್ಟು ಬೇಗ ಸಾಫ್ಟಾಗಿ ಬೇಯುತ್ತೆ. ಸುಮಾರು ನಿಮಿಷ ಇದನ್ನು ಬೇಯಿಸ್ಕೊ ಒಂದು ಐದು ನಿಮಿಷನಾದರೂ ಟೊಮೊಟೊನ ತುಂಬ ಸ್ಮ್ಯಾಶ್ ಆಗೋವರೆಗೆ ಬೇಯಿಸ್ಕೋಬೇಕು. ಆಗಲೇ ಸಾಂಬಾರು ರುಚಿ ಜಾಸ್ತಿ ಸಿಗೋದು, ಬಸ್ಸಾರು ಚೆನ್ನಾಗಿರೋದು. ನೋಡಿ, ಇಷ್ಟು ಸಾಫ್ಟಾಗಿ ಬೆಂದಿದೆ. ಇದಕ್ಕೆ ಖಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಖಾರದ ಪುಡಿ ಆ್ಯಡ್ ಮಾಡಿ ಒಂದೆರಡು ನಿಮಿಷ ಬೇಯಿ ಬೇಯಿಸಿ ಹಿಂಗೇ ಒಗ್ಗರಣೆಯಲ್ಲೇ ಬೇಯಿಸಬೇಕು. ಇದು ಇನ್ನೂ ಜಾಸ್ತಿ ರುಚಿನ ಹೆಚ್ಚಿಸುತ್ತೆ. ಬೆಂದಂತಹ ಖಾರದ ಪುಡಿ ಮತ್ತು ಟೊಮೊಟೊಗೆ ಹುಳಿ ರಸ, ಹುಣಸೆ ರಸನ ನಾನು ಹಿಂಡಿ ನನಗೆ ಎಷ್ಟು ಸಾರು ಲೋಟ ಸಾಂಬಾರು ಬೇಕು ಅಷ್ಟು ಲೋಟ ನೀರನ್ನ ಆ್ಯಡ್ ಮಾಡಿ ಇಟ್ಕೊಂಡಿದ್ದೆ ಹುಣಸೆ ರಸದಲ್ಲಿ. ನೀವು ಅಷ್ಟೇ ಸಾಂಬಾರು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹುಣಸೆ ರಸಕ್ಕೇ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಈಗ ಹುಣಸೆ ರಸ ಮತ್ತು ಖಾರ ಎಲ್ಲ ಕುದ್ದಿದೆ. ಇದಕ್ಕೆ ಕಾಳನ್ನ ಬೇಯಿಸಿ ಉಪ್ಪಾಕಿ ಬೇಯಿಸಿ ಬಸಿದಂತಹ ನೀರನ್ನ ರಸನ ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ಇದು ಕೂಡ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಬೇಕು. ಮತ್ತು ಇದು ಉಪ್ಪು ಹಾಕ್ತಾಯಿದ್ದೀನಿ. ಹುಣಸೆ ರಸಕ್ಕೆ ಉಪ್ಪು ಆ್ಯಡ್ ಮಾಡಿರಲಿಲ್ವಲ್ಲ, ಆ ಉಪ್ಪು ಇದು. ಅಲ್ಲಿಗೆ ಇದಕ್ಕೆ ಎರಡು ಸಾರಿ ಉಪ್ಪು ಹಾಕಿ ಐದು ನಿಮಿಷ ಕುದಿ ಕುದ್ ಕುದಿಸಿದ್ರೆ ಸಾಂಬಾರು ಇದು ರೆಡಿ ಆಗುತ್ತೆ. ಒಳ್ಳೆ bassaru ಊಟ ಮಾಡೋದಕ್ಕೆ ರೆಡಿ. ಇದು ಕುದೀತು ಇವಾಗ ನೋಡಿ, ಎಷ್ಟು ಒಳ್ಳೆ ಸಾಂಬಾರು ಬಂದಿದೆ. ಈಗ ಪಲ್ಯ ಮಾಡೋಣ. ಪಾತ್ರೆ ಸ್ಟವ್ ಇಟ್ಟಿದ್ದೀನಿ, ಪಾತ್ರೆ ಇಟ್ಟಿದ್ದೀನಿ. ಸ್ಟವ್ ಮೇಲೆ ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಪಲ್ಯ ಮಾಡ್ತಾಯಿದ್ದೀನಿ. ಈಗ ಸಾಸಿವೆ ಆ್ಯಡ್ ಮಾಡೋಣ. ನಾನು ಜೀರಿಗೆ ಮತ್ತು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಇದನ್ನೆಲ್ಲ ಆ್ಯಡ್ ಮಾಡೋ ವಿಡಿಯೋ ಎಲ್ಲೋ ಡಿಲೀಟ್ ಆಗೋಯ್ತು, ಹಾಗಾಗಿ ನಿಮಗೆ ಇಲ್ಲಿಂದ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕ್ರಿಸ್ಪಿಯಾಗಿ ಸಣ್ಣ ಉರಿನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಬಣ್ಣ ಬರ ಬರಬೇಕು. ಒಳ್ಳೆ ಬಣ್ಣದಲ್ಲೇ ಇಟ್ಕೊಳ್ಳಿ ಒಗ್ಗರಣೆನ, ಸೀದೋಗದೆ ಇದ್ದಂಗೆ ನೋಡ್ಕೊಳ್ಳಿ. ಇದಕ್ಕೆ ಇವಾಗ ಕಾಳನ್ನ ಆ್ಯಡ್ ಮಾಡೋಣ. ಉಪ್ಪಾಕಿ ಬೇಯಿಸಿ ಬಸ್ತಿದ್ದಂತಹ ಕಾಳನ್ನ ಆ್ಯಡ್ ಮಾಡಿ ಇದಕ್ಕೇ ತೆಂಗಿನ ತುರಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ.
ಹಾಗೆಯೇ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲವನ್ನು ಸೇರಿಸಿ ಎರಡು ಮೂರು ಡ್ರಾಪಷ್ಟು ನಿಂಬೆ ರಸವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಿಂಬೆ ರಸ ಪಲ್ಯಕ್ಕೆ ಇನ್ನೊಂದು ಲೆವೆಲ್ನಲ್ಲಿ ಟೇಸ್ಟನ್ನ ಕೊಡುತ್ತೆ. ನೋಡಿ, ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡಿದ್ರೆ ಒಂದೆರಡು ನಿಮಿಷ, ತೆಂಗಿನಕಾಯಿ ಹಾಕಿರೋದ್ರಿಂದ ಒಂದೆರಡು ನಿಮಿಷ ಕೈ ಆಡಿಸ್ಬೇಕು. ಈಗ ಪಲ್ಯ ಮತ್ತು ಬಸ್ಸಾರು ರೆಡಿ. ದಯವಿಟ್ಟು ಹೀಗೆ ಮಾಡಿ ನೋಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ದಯವಿಟ್ಟು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರುವಂಥವ್ರಿಗೆ ಧನ್ಯವಾದಗಳು. ಇನ್ನು ಮುಂದೆ ಹೆಚ್ಚು ಹೆಚ್ಚಿನ ವೀಡಿಯೋಗಳನ್ನು ಖಂಡಿತ ಹಾಕ್ತೇನೆ, ಒಳ್ಳೊಳ್ಳೆ ರೆಸಿಪಿಗಳನ್ನ ಹಾಕ್ತೇನೆ. ವಾಚ್ ಮಾಡಿದ್ದಕ್ಕೆ thank you friends, bye.